So guys, video ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಮತ್ತು ಯಾಕೆ, ಮತ್ತು ಈ ವಾರದ ಉತ್ತಮ ಯಾರು ಮತ್ತು ಯಾಕೆ ಅಂತ ನೀವೇ ಉತ್ತರ ಕೊಡಿ, ಕಮೆಂಟ್ ಸೆಕ್ಷನ್ ನೋಡೋಣ. ಸೊ ಇದನ್ನೆಲ್ಲ ಬಿಟ್ಟು ಈ ವಾರದ ಕಳಪೆ, ಉತ್ತಮ ಮತ್ತು ಕ್ಯಾಪ್ಟನ್ ವಿಷಯದಲ್ಲಿ ಉತ್ತಮ ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ. ಆದರೆ ಕ್ಯಾಪ್ಟನ್ ಯಾರು ಅಂತ ಗೊತ್ತಾಗಿರುವಂಥದ್ದು ಮತ್ತು ಕಳಪೆ ಯಾರು ಅಂತ ಗೊತ್ತಾಗಿರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ ಆಗಿರುವಂಥದ್ದು ನಮ್ಮ ನಮ್ರತಾ ಗೌಡ ಅವರು ಫೈನಲಿ ಕ್ಯಾಪ್ಟನ್ ಆಗಿದ್ದಾರೆ. ಅವರು ರೀಸೆಂಟ್ ಟೈಮಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಟಾಸ್ಕ್ ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ. ಕೆಲವೊಂದು ಕಡೆ ವಾಯ್ಸ್ ಕೂಡ ರೈಸ್ ಆಗಿರೋದು ಉಂಟು. ಸೊ ಇದೆಲ್ಲ ನೋಡಿದಾಗ ಓವರಾಲ್ ಆಗಿ ವೆಲ್ ಡಿಸರ್ವ್ ಅಂತ ಅನ್ಕೋತೀನಿ ಕ್ಯಾಪ್ಟನ್ ಆಗೋದಕ್ಕೆ. ಎಫರ್ಟ್ ಕಾಣಿಸ್ತಾ ಇತ್ತು ಆ್ಯಂಡ್ ಆ ಬದಲಾವಣೆ ಅವರಲ್ಲಿ ಕಂಡಿದ್ದಂಥದ್ದು ಸತ್ಯ. ಆ್ಯಂಡ್ ಇವು ಇದೇ ರೀತಿ ಗೇಮ್ಗಳನ್ನ ಆಡ್ಕೊಂಡು ಹೋಗಲಿ, ಅವರ ಕೆರಿಯರ್ಗೆ ಅಂದರೆ ಬಿಗ್ ಬಾಸ್ ಕೆರಿಯರ್ಗೆ ಒಳ್ಳೇದಾಗಲಿ. ಆ್ಯಂಡ್ ಫೈನಲಿ ನಮ್ರತಾ ಗೌಡ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ಸ್ನೇಹಿತವರು ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ ಅಂತ ಅನ್ಕೋತೀನಿ. ಆ ವ್ಯಕ್ತಿ ಇದ್ದಿದ್ರೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರೋ ಅನ್ಕೋತೀನಿ. ಹೊರಗಡೆನೂ ಅಷ್ಟೇ ಖುಷಿಯಾಗಿರಬೇಕು ಅನ್ಕೋತೀನಿ. ಕಾರಣ ಇಷ್ಟೇ, ನಿಮಗೆಲ್ಲ ಗೊತ್ತಿರ್ಬೋದು, ಅವ್ರನ್ನ ಕ್ಯಾಪ್ಟನ್ ಮಾಡೋಕ್ಕೋಸ್ಕರ ಏನೆಲ್ಲ ಮಾಡಿದ್ರು. ಇನ್ಫ್ಯಾಕ್ಟ್ ಪಾಪ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು ಅಂತ ಅನ್ಸುತ್ತೆ ಅದೊಂದು ಡಿಸಿಷನ್ಗಳಿಂದ. ಸೊ ಏನೇ ಆದರೂ ಕೂಡ ಫೈನಲಿ ನಮ್ರತಾ ಗೌಡ ಕ್ಯಾಪ್ಟನ್ ಆಗಿದ್ದಾರೆ. ಸ್ನೇಹಿತರಿಗಂತೂ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದನ್ನೆಲ್ಲ ಬಿಟ್ಟು ಈ ವಾರದ ಕಳಪೆ, ನಾನು ಪ್ರತಿ ಸಲ ಹೇಳ್ತೀನಿ, ಈ ಕಳಪೆ ಅಂತ ಕೊಡ್ಬೇಕಾದ್ರೆ ಅವ್ರು ಕೊಡುವಂಥ ರೀಸನ್ ಏನಿದೆ, ನಾಮಿನೇಟ್ ಮಾಡ್ಬೇಕಾದ್ರೆ ಏನು ಕೊಡುವಂಥ ರೀಸನ್ ಇದೆ. ಸೊ ಇದನ್ನೆಲ್ಲ ನೋಡುವಾಗ ನಿಜವಾಗ್ಲೂ ಜನಗಳ ದೃಷ್ಟಿಲಿ ಅವರೇ ಕಳಪೆ ಆಗ್ತಿರ್ತಾರೆ, ಅವರೇ ನಾಮಿನೇಟ್ ಆಗ್ತಿರ್ತಾರೆ. ಸೊ ಇದ್ರ ಬಗ್ಗೆ ಜಾಸ್ತಿ ಒಪಿನಿಯನ್ ಇಲ್ಲ. ಆ್ಯಂಡ್ ಜೊತೆಗೆ ಸುದೀಪ್ ಅಣ್ಣ ಹೇಳಿದ ಮಾತುಗಳನ್ನು ಕೂಡ ಇವ್ರು ಅರ್ಥ ಮಾಡ್ಕೊಳ್ಳೋಂಗೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಸುದೀಪ್ ಅಣ್ಣ ಉತ್ತಮ ಮತ್ತು ಕಳಪೆನ ಎರಡು ಸಲ ಚೇಂಜ್ ಮಾಡಿ ಅರ್ಥ ಮಾಡಿಸಿದ್ರು, ಅರ್ಧ ಅರ್ಥ ಮಾಡ್ಕೊಳ್ಳೋದಂಗೆ ಹೆಂಗೆ ಹೆಂಗೋ ಕಳಪೆ ಕೊಡ್ತಿರುವಂಥದ್ದು ನೋಡಿದಾಗ ವಿಚಿತ್ರ ಅನ್ಸುತ್ತೆ. ನಾಮಿನೇಟ್ ವಿಷಯದಲ್ಲೂ ಅಷ್ಟೇ, ಇಲ್ಲಿ ಒಂದು ಪರ್ಸನಲ್ ರಿವೆಂಜ್ ಗೇಮ್ಗಳಂತೂ ಕರೆಕ್ಟಾಗಿ ನಡೀತಿರುವಂಥದ್ದು ಅಂತೂ ನಮಗೆ ಎದ್ದು ಕಾಣಿಸ್ತಾ ಇದೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಓಕೆ, ಇವ್ರು ಏನಾರು ಕೊಟ್ಕೊಳ್ಳಿ, ಅದರಿಂದ ಒಳ್ಳೇದಾಗತ್ತೆ ಅಂತ. ಸೊ ಸಂಗೀತ ಅವರು ಈ ವಾರದ ಕಳಪೆಯಾಗಿ ಬಿಗ್ ಬಾಸ್ ಮನೇಲಿ ಜೈಲಿಗೆ ಹೋಗ್ತಿರುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಇದೆ ಗೈಸ್? ನಿಜವಾಗ್ಲೂ ಕಳಪೆ ಪ್ರದರ್ಶನ ಕೊಟ್ರಾ? ಕೆಲವು ರೀಸನ್ಗಳನ್ನ ಇಟ್ಕೊಂಡು ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇವಾಗ ರೀಸನ್ ಏನು ಕೊಟ್ಟಿದ್ದಾರೆ ಏನಂತ ಗೊತ್ತಿಲ್ಲ. ಸೊ ಹಾಗೆ ಪ್ರೋಮೋ ಬರುತ್ತೆ, ಪ್ರೋಮೋದಲ್ಲಿ ಪಕ್ಕ ಕಳಪೆದೇ ಇರುತ್ತೆ. ಅದಾದಮೇಲೆ ಎಪಿಸೋಡ್ ಬರುತ್ತೆ, ಎಪಿಸೋಡಲ್ಲಿ ಎಲ್ಲ ನಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ಅಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಎಕ್ಸ್ಟ್ರಾ ಮಾತಾಡೋಣ. ಬಟ್ ಸದ್ಯಕ್ಕೆ ಇವಾಗ ಕಳಪೆ ಆಗಿರುವಂಥದ್ದು ಅವರು. ಬಟ್ ಓವರಾಲ್ ಆಗಿ ನೋಡಿದಾಗ ಅವರ ಸ್ಟ್ರಾಟಜಿಗಳೆಲ್ಲ ಚೆನ್ನಾಗಿತ್ತು. ಅವರು ಮತ್ತು ತನಿಷಾ ಒಂದು ಮಾಲೀಕರಾಗಿ ಸ್ಟ್ರಾಟಜಿ ಏನು ಯೂಸ್ ಮಾಡಿದ್ರು ಅದು ನಿಜವಾಗ್ಲೂ ಕರೆಕ್ಟಾಗಿತ್ತು. ಪ್ಲೇಯರ್ ಆಗಿ ಅವರು ಡಿಮ್ಯಾಂಡ್ ಮಾಡ್ದಂತಿರೋದು ಅವರ ಸ್ಪರ್ಧೆಗಳು, ಅಂದರೆ ಇಲ್ಲಿ ಯಾರೋ ಪ್ಲೇಯರ್ಗಳಿದೆಲ್ಲ ಅವ್ರ ಪ್ರಾಬ್ಲಮ್ ಆಗಿತ್ತು. ಅದ್ರ ಬಗ್ಗೆ ಡೀಟೇಲಾಗಿ ಎಪಿಸೋಡ್ ರಿವ್ಯೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಏನು ಏನು ಕತೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಪಾಯಿಂಟ್ ಆಫ್ ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ತಗೋತಾರೆ. ಬಟ್ ಸ್ಟಿಲ್ ಕಳಪೆ ಪ್ರದರ್ಶನ ಕೊಟ್ರ ಸಂಗೀತ ಅನ್ನೋದೇ ಕ್ವಶನ್ ಮಾರ್ಕ್ಗಳು ನಿಮ್ಗೆ ಅನಿಸುತ್ತೆ ಗೈಸ್? ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಉತ್ತಮ ಯಾರು ಅಂತ ಗೊತ್ತಾಗಿಲ್ಲ ಇನ್ನು. ಸೊ ನಿಮ್ಮ ಪ್ರಕಾರ ಉತ್ತಮ ಯಾರಿರ್ಬೋದು, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಸಿಗೋಣ ಮತ್ತೆ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.